ಸರ್, ಅದು ಪ್ರತಿ ವರ್ಷನೂ ಒಂದ್ ಲೋಡ್ ಇರ್ತಾರೆ, 15 ಲೋಡ್ ಸ್ಯಾಂಕ್ಷನ್ ಬರ್ಕಂತಾರೆ, ಅಲ್ಲಿ ಬಿಲ್ ಬರ್ಕಂತಾರೆ.
ವಿಚಾರ ಹೇಳ್ತೀವಿ.
ನಾನು ಇನ್ನು ಎಷ್ಟು ದಿನ ಆಗುತ್ತೆ ಸರ್? ಮಳಿ ಬಂದ್ ಹೋಯ್ತಲ್ಲ, ಮಳಿನ ಮುಗಿಯಕ್ ಬಂತೀವಿ, ಯಾವಾಗ ಹಾಕ್ತೀರಾ? ನಮಗೆ ಕಾಯಂ ನಿಮಗೆ ಕೈ ಮುಗಿದು
ಈಗ ಆ ಜಾಲಿ
ಅದ ನೀವು ಅಲ್ಲ ಸರ್, ಆ ರೈತರು ನೋಡಿ ಸರ್, ಆ ಅಮ್ಮನ್ ನೋಡಿ ಸರ್, ಆ ಅಮ್ಮನ್ ನೋಡಿ ಸರ್, ಆ
ಸರ್, ನಿಮ್ ಕಾಲಿಗೆ ಬೀಳೋನ್ ತಪ್ಪಲ್ಲ ಸರ್, ನಿಮ್ ಕಾಲಿಗೆ ಬೀಳೋನ್ ತಪ್ಪಲ್ಲ ಸರ್, ನೀವು ಅಂತರು ಪಾಪ. ಅಲ್ಲ ಸರ್.
ಈಗ ಹರಿಹರ ತಾಲೂಕು ಬೆಳ್ಳೂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟ 6ನೇ ವಾರ್ಡಲ್ಲಿ ಇದೀವಿ ನಾವು. ಇಲ್ಲಿನ ನಾಗರಿಕರಿಗೆ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿಕೊಡುವಲ್ಲಿ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಯವರು ವಿಫಲ ಆಗಿದ್ದಾರೆ ಅಂತ. ಅಂದರೆ ಇಲ್ಲಿರ್ತಕ್ಕಂಥ ನಾಗರಿಕರು ಏನು ಹೇಳ್ತಾರೆ ಅಂದರೆ, ಕಳೆದ 25 ವರ್ಷದಿಂದ ಈ ಒಂದು 6ನೇ ವಾರ್ಡಲ್ಲಿರ್ತಕ್ಕಂಥ ಈ ಏನು ಶಿವಪ್ಪ ಬಡಾವಣೆ ಏನಂತ ಕರೀತಾರೆ, ಆ ಬಡಾವಣೆಯಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದಂಥ ರಸ್ತೆ ಮತ್ತು ಚರಂಡಿಯ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇಲ್ಲ. ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯವರಲ್ಲಿ ನಾವು ಹಲವು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಆದರೆ ಅವರು ಆ ಮನವಿಯನ್ನು ಅವರು ಟಾರ್ಚರ್ ಅಂತೇಳಿ ನಮ್ಮ ಮೇಲೆ ದೂರನ್ನು ದಾಖಲಿಸುತ್ತೇವೆ ಅನ್ನೋ ಒಂದು ನಮ್ಮಲ್ಲಿ ಬೆದರಿಕೆ ಹಾಕ್ತಿದ್ದಾರೆ. ಅಂದರೆ ಈಗ ನಮಗೆ ಸ್ವತಂತ್ರ ಬಂದು ಈಗ 77 ವಸಂತಗಳನ್ನು ಕಳೆದಿದ್ದೀವಿ ನಾವು. ಇನ್ನು ದೇಶದ ನಾಗರಿಕರಿಗೆ ಬೇಕಾದಂಥ ಅಗತ್ಯ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿಕೊಡುವಲ್ಲಿ ಆಳುವಂಥ ಸರ್ಕಾರಗಳು ವಿಫಲ ಆಗಿದಾವೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಈಗ ನಾವು ಮಧ್ಯ ಕರ್ನಾಟಕದ ಕೇಂದ್ರ ಬಿಂದು ಹರಿಹರ ತಾಲೂಕಿನ ಬೆಳ್ಳೂಡಿ ಗ್ರಾಮದಲ್ಲಿ ಇದ್ದೀವಿ. ಬೆಳ್ಳೂಡಿ ಗ್ರಾಮ ತಾಲೂಕಿನಲ್ಲಿ ಒಂದು ದೊಡ್ಡ ಗ್ರಾಮ ಪಂಚಾಯತಿ. ಈ ಒಂದು ದೊಡ್ಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನರಿಗೆ ಇದುವರೆಗೂ ಅಗತ್ಯ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದಂಥ ರಸ್ತೆ ಸೂಕ್ತ ಒಂದು ರಸ್ತೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ ಅಂದ್ರೆ ನಿಜವಾಗ್ಲೂ ನಮಗೆ ನಾಚಿಕೆ ಆಗತ್ತೆ. ಯಾಕೆಂದ್ರೆ ನಾವು ಎಲ್ಲಿದ್ದೀವಿ ಇನ್ನು? ನಾವು ಚಂದ್ರಲೋಕಕ್ಕೆ ಕಾಲಿಟ್ಟಿದ್ದೀವಿ ಅನ್ನೋದು ಬಿಟ್ಟು ಬಿಡೋಣ. ಇಲ್ಲಿ ಭೂಲೋಕದಲ್ಲಿರ್ತಕ್ಕಂಥ ಜನರಿಗೆ ನಾವು ಏನ್ ಮಾಡ್ತಾ ಇದೀವಿ, ಏನ್ ಕೊಟ್ಟಿದ್ದೀವಿ, ಏನ್ ಕೊಡ್ತಾ ಇದೀವಿ, ಇನ್ನೂ ಯಾವಾಗ ನಾವು ಅವ್ರಿಗೆ ಕೊಡೋದು? ಇನ್ನೂ ನಾವು ಅಗತ್ಯ ಮೂಲಭೂತ ಸೌಲಭ್ಯಗಳನ್ನ ಸ್ವತಂತ್ರ ಬಂದು 75 ವರ್ಷ ಆದ್ರೂ ಕೊಡುವಲ್ಲಿ ವಿಫಲ ಆಗಿದೀವಿ ನಾವು. ಇನ್ನು ಯಾವಾಗ ಕೊಡ್ತೀರಾ ನೀವು ಅವ್ರಿಗೆ ಅಗತ್ಯ ಸೌಲಭ್ಯ ಕೊಡೋದಾದ್ರೂ ಯಾವಾಗ? ಇನ್ನು ಮುಂದಿನ 10 ವರ್ಷದಲ್ಲಿ ಭಾರತ ಪ್ರಜ್ವಲ ಆಗ್ತಿದೆ, ಇನ್ನು ಮುಂದಿನ 10 ವರ್ಷದಲ್ಲಿ ಈ ಮಾತನ್ನ ಕೇಳಿ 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 ಜನ ಬೇಸತ್ತೋಗಿದ್ದಾರೆ. ನಿಜವಾಗ್ಲೂ ಜನ ಎಲ್ಲಿಗೆ ಬಂದಿದ್ದಾರೆ ಅಂದ್ರೆ ದೊಡ್ಡ ಕ್ರಾಂತಿ ಆಗತ್ತೆ, ಆ ಮಟ್ಟಕ್ಕೆ ರೊಚ್ಚೆದ್ದಿದ್ದಾರೆ. ಯಾಕೆಂದ್ರೆ ಈಗೆಲ್ಲ ಬುದ್ಧಿವಂತಿದ್ದಾರೆ, ಜಾಣರಿದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ಬರ್ತಕ್ಕಂಥ ಎಲ್ಲ ವಿಷಯಗಳನ್ನ ಗ್ರಹಿಸ್ತಾರೆ, ಅದನ್ನ ವೀಕ್ಷಣೆ ಮಾಡ್ತಾರೆ. ನಮ್ಮ ಊರಿಗೆ ಏನ್ ಬೇಕು, ನಮ್ಮ ಊರಿಗೆ ಏನ್ ಸೌಲಭ್ಯ ಬೇಕು, ನಮ್ಮ ಊರಿಗೆ ಬೇಕಾದಂತ ಸೌಲಭ್ಯಗಳನ್ನ ನಾವು ಯಾರ ಹತ್ರ ಪ್ರಶ್ನೆ ಮಾಡ್ಬೇಕು, ಯಾರಿಂದ ಪಡಿಬೇಕು ಅನ್ನೋ ಮಟ್ಟಕ್ಕೆ ಜನರು ಜಾಣರಾಗಿದ್ದಾರೆ. ನೀವು ಅವರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಜನರಿಗೆ ಬೇಕಾದಂತ ಅಗತ್ಯ ಸೌಲಭ್ಯಗಳನ್ನ ಕೊಡುವ ನಿಟ್ಟಿನಲ್ಲಿ ನಿಮ್ಮ ಗಮನ ಇರಲಿ. ಅವರಿಗೆ ಬೆದರಿಕೆ ಆಗುವಂಥದ್ದು ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂದ್ರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳಿದಾಗ ಆ ಪ್ರಭುಗಳಿಗೆ ಏನ್ ಬೇಕು, ಅವ್ರಿಗೆ ಏನು ಸೌಲಭ್ಯಗಳನ್ನ ಕೊಡಬೇಕು, ಆ ಕೆಲಸವನ್ನ ಮಾಡಿ. ಅನುದಾನ ಇಲ್ಲ ಮತ್ತೊಂದು ಮತ್ತೊಂದು ಕಾರಣಗಳನ್ನ ಅವ್ರ ಮುಂದೆ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ? ಯಾಕೆಂದ್ರೆ ಅವ್ರು ಏನ್ ಕೇಳ್ತಾರೆ, ನಾವು ನಿಮ್ಮ ಗ್ರಾಮ ಪಂಚಾಯತಿಗೆ ಕಂದಾಯ ಕಟ್ಟಲ್ವಾ, ನೀರಿನ ಕಂದಾಯ ಕಟ್ತೀವಿ, ರಸ್ತೆ ಕಂದಾಯ ಕಟ್ತೀವಿ, ದೀಪದ ಕಂದಾಯ ಕಟ್ತೀವಿ, ಈ ಕಂದಾಯ ಮತ್ತೆ ಏನ್ ಮಾಡ್ತೀರಾ ನೀವು? ಕಂದಾಯ ಕಟ್ಸ್ಕೊಳೋದು ಅದೇ, ಯಾಕೆಂದ್ರೆ ನಿಮಗೆ ಕೊಡ್ತಕ್ಕಂಥ ಮೂಲಭೂತ ಸೌಲಭ್ಯಗಳಿಗಾಗಿ ಕಂದಾಯ ಕಟ್ಟಿಸ್ಕೊಂತೀವಿ ಅಂತ ಹೇಳ್ತೀರಾ. ಮತ್ತೆ ಈಗ ನೋಡಿ ಇಲ್ಲಿ ಯಾಕೆಂದ್ರೆ ಇವರು ಮನುಷ್ಯರಲ್ವಾ, ಇವರು ವಾಸ ಮಾಡ್ಲಿಕ್ಕೆ ಯೋಗ್ಯರಲ್ವಾ, ಇವರಿಗೆ ಅಗತ್ಯವಾದಂತ ಒಂದು ರಸ್ತೆ ಸಂಪರ್ಕ ಬೇಡವಾ? ನೋಡ್ರಿ ಯಾವ ರೀತಿಯಲ್ಲಿ ರಸ್ತೆ ಇದೆ ಅಂದ್ರೆ, ಇಂಥ ಒಂದು ರಸ್ತೆಯಲ್ಲಿ ವಯಸ್ಸಾದಂಥವ್ರು, ಅಂಗವಿಕಲರು, ವೃದ್ಧರು ಯಾವ ರೀತಿ ಒಂದು ಈ ಒಂದು ರಸ್ತೆಯಲ್ಲಿ ಅವರು ಬರಬೇಕು, ಓಡಾಡಬೇಕು. ಅವರ ಒಂದು ಮಾನವೀಯತೆ ದೃಷ್ಟಿಯಿಂದಲಾದ್ರೂ ಅವರಿಗೆ ಏನ್ ಸಾಧ್ಯನೋ ಅವರು ಈ ವರ್ಷದ ಮಳೆಗಾಲದ ಕೇಳ, ಪ್ರತಿ ಮಳೆಗಾಲದಲ್ಲೂ ಇದೇ ಸಮಸ್ಯೆ. ಪ್ರತಿ ಮಳೆಗಾಲ ಬಂದಾಗೂ ಗ್ರಾಮ ಪಂಚಾಯತಿ ಮುಂದೆ ಹೋಗ್ತಾರೆ, ಮನವಿ ಕೊಡ್ತಾರೆ, ಅಲ್ಲಿ ಎಲ್ಲಾ ರೀತಿಯಲ್ಲೂ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತಾರೆ. ಆದ್ರೆ ಅವರಿಂದ ಪರಿಹಾರ ಏನು? ಬೆದರಿಕೆ. ನಿಮ್ಮ ಅವರು ಯಾರು ಪ್ರಶ್ನೆ ಮಾಡಕ್ ಹೋಗಿರ್ತಾರೆ ಅವ್ರ ಮೇಲೆ ದೂರು ಕೊಡ್ತೀವಂತ ಬೆದರಿಕೆ. ಇದು ಒಳ್ಳೇದಲ್ಲ. ಮಾನ್ಯ ದಾವಣಗೆರೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ನೀವು ಒಂದು ನಮ್ಮ ಜಿಲ್ಲೆಗೆ ಬಂದ ಮೇಲೆ ಉತ್ತಮವಾದ ಒಂದು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಇದು ಸಾರ್ವಜನಿಕರಿಂದ ಬಂದಂತ ಮಾತು. ಅದೇ ರೀತಿ ಈ ಬೆಳ್ಳೋಡಿ ಗ್ರಾಮದ 6ನೇ ವಾರ್ಡಿನ ನಾಗರಿಕರಿಗೆ ಹಲವು ವರ್ಷದ ಒಂದು ಕನಸಾಗಿದೆ ಇದು. ರಸ್ತೆ ಆಗ್ತಾ ಇಲ್ಲ, ಚರಂಡಿ ಆಗ್ತಿಲ್ಲ, ಇಲ್ಲಿನ ಒಂದು ಬೀದಿ ದೀಪದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಂತ ಕೇಳ್ತಾರೆ. ಕೊಡಿ. ಯಾಕೆಂದ್ರೆ ಅವರಿಗೆ ನಾವು ಏನೇ ಮಾಡಿದ್ರು ಇಲ್ಲಿರ್ತಕ್ಕಂಥ ಪ್ರಜೆಗಳಿಗಾಗೆ ಮಾಡ್ತಾ ಇರೋದು, ಇಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ನಾವು ಸೌಲಭ್ಯ ಕೊಡ್ಲಿಕ್ಕಾಗಿ ಸರ್ಕಾರ ನಡೆಸ್ತಾ ಇರೋದು, ನಾವು ಅದಕ್ಕಾಗಿ ಅಧಿಕಾರಿಗಳಾಗಿ ಬಂದಿರೋದು. ಆ ನಾಗರಿಕರಿಗೆ ಏನ್ ಬೇಕು, ಆ ನಾಗರಿಕ ಯಾವ ಸೌಲಭ್ಯ ಬೇಕು, ಅವ್ರಿಗೆ ಏನು ನಮ್ಮ ಕೈಯಲ್ಲಿ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದು ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೋಣ. ಅದು ಈಗಾಗಲೇ ಡೆಂಗು ಪ್ರಕರಣಗಳು ದಿನ ದಿನ ಹೆಚ್ಚಿಗೆ ಆಗ್ತಿದಾವೆ, ಆ ಸಾವಿನ ಸಂಖ್ಯೆಯು ಏರ್ತಾ ಇದೆ, ನಾವೆಲ್ಲ ನೋಡ್ತಾ ಇದೀವಿ. ಏನ್ ಹೇಳ್ತೀರಿ? ಸ್ವಚ್ಛವಾಗಿ ಇಟ್ಕೊಳ್ರಿ, ಮನೆಯ ಸುತ್ತ ಸ್ವಚ್ಛವಾಗಿ ಇಟ್ಕೊಳ್ಳಿ. ಸರಿ, ಆ ಮನೆಯ ಸುತ್ತ ಸ್ವಚ್ಛವಾಗಿ ಇಟ್ಕೊಂಡ್ಕೊಳ್ಳೆ ಡೆಂಗು ಕಡಿಮೆ ಆಗತ್ತಾ? ಫಸ್ಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಚರಂಡಿಗಳು ಸ್ವಚ್ಛ ಆಗ್ಬೇಕಲ್ಲ, ಅದನ್ನ ಯಾರು ಮಾಡ್ಬೇಕು? ಸ್ಥಳೀಯ ಸಂಸ್ಥೆಗಳಾದಂಥ ಗ್ರಾಮ ಪಂಚಾಯತಿಯವರು ಮಾಡ್ಬೇಕು. ಅವರು ಆ ಚರಂಡಿಗಳನ್ನ ಸ್ವಚ್ಛವಾಗಿ ಇಟ್ಕೊಬೇಕು. ತಿಂಗಳಿಗೆ ಒಂದ್ಸಲಿನೋ ವಾರಕ್ಕೊಂದ್ಸಲಿನೋ ಅದಕ್ಕೆ ಬೇಕಾದಂಥ ಒಂದು ಕೆಮಿಕಲ್ ಅನ್ನ ಹಾಕಿ ಆ ಸಾಧ್ಯವಾದಷ್ಟು ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯನೋ ಆ ಕೆಲಸವನ್ನು ಮಾಡ್ಬೇಕಾದ್ರೆ ನೀವು ಅದನ್ನ ಮಾಡ್ತಾ ಇಲ್ಲ. ಏನ್ ಮಾಡ್ತಾ ಇದ್ದೀರಾ? ಪ್ರಶ್ನೆ ಮಾಡಕ್ ಬಂದವರಿಗೆ ಬೆದರಿಕೆ ಆಗ್ತಿದ್ದೀರಾ, ಅವ್ರು ಬಾಯಿ ಮುಚ್ಚಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈಗಾಗಲೇ ನಾವು ನೋಡ್ತಾ ಇದೀವ. ಈಗ ನೋಡ್ರಿ, ಇದು ಬೆಳ್ಳೋಡಿ, ಹರಿಹರ ತಾಲೂಕಿನ ಬೆಳ್ಳೋಡಿ ಗ್ರಾಮ ಪಂಚಾಯತಿ 6ನೇ ವಾರ್ಡಲ್ಲಿ ಇದೀವಿ ನಾವು. ಈ ವಾರ್ಡಿನ ನೈಜ ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ.
ನೀವೆಲ್ಲ ಮಾತಾಡಿ.
ಇಲ್ಲಿರ್ತಕ್ಕಂಥ ರಸ್ತೆಯ ಸಂಪರ್ಕವನ್ನ ತೋರಿಸ್ತಾ ಇದೀವಿ, ಯಾವ ಒಂದು ಸ್ಥಿತಿಯಲ್ಲಿದೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಇಲ್ಲೆಲ್ಲ ನಾಗರಿಕರು ಈಗಾಗಲೇ ಈ ವಿಚಾರದಲ್ಲಿ ಬೇಸತ್ತು ಬಿಟ್ಟಿದ್ದಾರೆ.
ಒಂದು ಅಂಗಡಿಗೆ ಹೋಗ್ಬೇಕಂದ್ರೆ ಆದಾಯ ಬರ್ಬೇಕು.
ಹಲವು ಪ್ರತಿ ಮಳೆಗಾಲ ಬಂದ್ರು ಇದೇ ಸಮಸ್ಯೆ. ಈ ಸಮಸ್ಯೆಗೆ ಯಾವಾಗ ಪರಿಹಾರ ಸಿಗತ್ತೆ?
ಸರ್, ಇಲ್ಲಿ 7-8 ಮನೆ ಇದಾವೆ ಸರ್, ಅಲ್ಲೆಲ್ಲ ಹೋಗಕ್ ನೀವು ಭಾರಿ ಕೆಸರು ಐತಿ.
ಎಷ್ಟೋ ಮನೆಗಳಿಗೆ ನೀರು ನುಗ್ತಾ ಇದೆ, ಎಷ್ಟೋ ಮನೆಗಳ ಗೋಡೆ ಬೀಳ್ತಾ ಇದೆ.
ಈ ಕಡೆ ಬರ್ರಿ. ಏ, ಒಂದ್ ಸ್ವಲ್ಪ ಜಾಗ ಬಿಡು, ಕಾಣ್ರಿ, ಜಾಗ ಬಿಡ್ರಿ, ಒಂದ್ ಸ್ವಲ್ಪ ನೋಡ್ಲಿ ರೋಡ್.
ನಿಜವಾಗ್ಲೂ ಅವರು ಆ ಮಕ್ಕಳು ಮರಿನ ಕಟ್ಕೊಂಡು ಯಾವ ಕ್ಷಣದಲ್ಲಿ ಏನಾಗ್ತಿತ್ತು ಅನ್ನೋ ಒಂದು ಭಯದ ವಾತಾವರಣದಲ್ಲಿ ಅವರು ದಿನವನ್ನ ಕಳೆಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬಟ್ ಒಂದ್ ರೋಡ್ ಹಾಕಿಬಿಟ್ಟು
PDO ಅವ್ರಿಗೆಲ್ಲ ಹೇಳಿದ್ರೆ ನಮ್ಮ ಮೇಲೆ ಕೇಸ್ ಕೊಡ್ತಾ ಇವಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ 24,000 ಹೇಳಿದ್ರೆ ತಿರುಗಿ ನೋಡಲ್ಲ ಅವ್ರು ಯಾರು.
ನಿಜವಾಗ್ಲೂ ಬಹಳ ಬೇಸರದ ಸಂಗತಿ ಏನಂದ್ರೆ, ಬೆಳ್ಳೋಡಿ ಗ್ರಾಮ ಪಂಚಾಯತಿ ಎಲ್ಲೋ ಒಂದು ಕಡೆ ಉತ್ತಮವಾದ ಗ್ರಾಮ ಪಂಚಾಯತಿ ಅಂತ ಕೇಳಿದ್ವಿ.
ಅವ್ರು ಬರೇ ಮೂಗಿಗೆ ತುಪ್ಪ ಸವರೋದ್ ಮಾಡ್ತಾರೆ ಸರ್.
ಯಾಕಂದ್ರೆ ಗಾಂಧಿ ಗ್ರಾಮ ಪುರಸ್ಕಾರ ಪಡೆದಂತ ಒಂದು ಪಂಚಾಯತಿ.
ಯಾರು ಏನಾರು ಕೊಡೋ ಅಲ್ಲಿ ಅಷ್ಟ ಹೋಗುತ್ತೆ ಸರ್ ಅವ್ರು. ಈಗ ಯಾರ ಏನಾರ
ಈ
ಈಗ
ಕೇಳಕ್ ಬಂದ್ರ
ಪಂಚಾಯತಿ ವ್ಯಾಪ್ತಿಯಲ್ಲಿ ಹೆಂಗಿರ್ಬೇಕು, ಒಂದು ಗಾಂಧಿ
ಏನಾರ ನೀವು ಮನೆ ಸರಿ ಮಾಡಿದ್ರೆ ಅಷ್ಟೇ ಅವ್ರು ಬರೋದು. ಬಂದು
ಕರೆದ
ಗ್ರಾಮ ಪುರಸ್ಕಾರ ಪಡಿತಾ ಇದೆ ಅಂದ್ರೆ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಾ ರೀತಿಯ
ನಿಮ್ದೇನಿದೆ ಅಷ್ಟೇ ಸರಿ ಮಾಡ್ಕೊಂಬಂದು ಹೋಗೋದು.
ಒಂದು ಬಾಡ ಹೋಗ್ಬೇಕಾರಟ.
ಸೌಲಭ್ಯ ಇದೆ, ಮಾದರಿ ಪಂಚಾಯತಿ ಆಗಿದೆ ಅಂದ್ರೆ ಆ ಪಂಚಾಯತಿಯಲ್ಲಿ ನಾಗರಿಕ ಸೌಲಭ್ಯವನ್ನ ಕೊಟ್ಟಿದೀವಿ ಅಂತ ತಾನೆ.
ಹ್ಞೂ ಸರ್, ಇನ್ನೊಂದು ಸ್ವಲ್ಪ ಮುಂದೆ ಐತಲ್ಲ,
ಆದ್ರೆ ನೋಡ್ರಿ, ಇಲ್ಲಿ ನಾಗರಿಕ ಸೌಲಭ್ಯಗಳು ಇಲ್ಲ.
ನೀವು ಮಾಡಿ ಸರ್.
ನಿಜವಾಗ್ಲೂ ಬೇಸರ ಆಗತ್ತೆ. ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಕೂಡಲೇ ಈ ಒಂದು 6ನೇ ವಾರ್ಡಿನ ನಾಗರಿಕರಿಗೆ ಕನಸು ಏನಾಗಿದೆ, ಹಲವು ವರ್ಷದ ಒಂದು ಸಮಸ್ಯೆ ಏನಿದೆ, ಅವರ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಮ್ಮ ಒಂದು ಪ್ರಾಮಾಣಿಕತೆಯನ್ನು ನಿಭಾಯಿಸಿ, ಅದೇ ರೀತಿ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡಲೇ ತುರ್ತಾಗಿ ಈ ಒಂದು 6ನೇ ವಾರ್ಡಿನ ಜನರಿಗೆ ನೀವೇನು ಈಗಲೇ CC road ಮಾಡ್ರಿ, ಈಗಲೇ ಡಾಂಬರ್ ರೋಡ್ ಅಂತ ಮಾಡ್ರಿ ಅಂತ ಹೇಳ್ತಿಲ್ಲ. ನೀವು ಇಲ್ಲಿರ್ತಕ್ಕಂಥ ನಾಗರಿಕರಿಗೆ ತಾತ್ಕಾಲಿಕವಾಗಿ ಓಡಾಡ್ಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡಿಕೊಡಿ. ಮಳೆಗಾಲ ಮುಗಿದ ನಂತರ ಇಲ್ಲಿನ ಹಲವು ವರ್ಷದ ಏನು ಜನರ ಒಂದು ಕನಸಾಗಿದೆ, ಅವರ ಒಂದು ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಡಾಂಬರ್ ರಸ್ತೆ ಮಾಡ್ತೀರೋ, CC ರಸ್ತೆ ಮಾಡ್ತೀರೋ ಮಾಡಿಕೊಡಿ. ಅದ್ರ ಜೊತೆ ಸೂಕ್ತವಾದ ಒಂದು ಚರಂಡಿ ವ್ಯವಸ್ಥೆಯನ್ನು ಮಾಡಿಕೊಡಿ, ಸೂಕ್ತವಾದ ಒಂದು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡಿ. ಯಾಕೆಂದರೆ ಅವರು ನಮ್ಮಂತೆ ಮನುಷ್ಯರು, ಅವರು ನಮ್ಮ ಜೊತೆಯಲ್ಲೇ ಬದುಕಬೇಕು, ಜೀವನ ಸಾಗಿಸ್ಬೇಕು. ಅವರ ಒಂದು ಏನು ಬದುಕು ಕಟ್ಕೊಂಡಿದ್ದಾರೆ, ಆ ಬದುಕು ಕಟ್ಕೊಂಡವರಿಗೆ ಬೇಕಾದಂಥ ಸೌಲಭ್ಯವನ್ನು ಕಲ್ಪಿಸಿಕೊಡುವಂಥ ಒಂದು ಕೆಲಸವನ್ನು ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡಲಿ ಅನ್ನೋದು.
ಸರ್, ಇದು ಬೆಳ್ಳೂಡಿ ಗ್ರಾಮ, 6ನೇ ವಾರ್ಡು, ಶಿವಪ್ಪ ಬಡಾವಣೆ ಅಂತ ಸರ್. 6ನೇ ವಾರ್ಡ್ನಾಗ ಒಂದು ಅಭಿವೃದ್ಧಿನೂ ಆಗಿಲ್ಲ ಸರ್. 6ನೇ ವಾರ್ಡು ಎಲ್ಲ ಫುಲ್ಲು ರೋಡ್ ಎಲ್ಲ ಬೇರೆ ಕಡೆ ಎಲ್ಲ ಮಾಡ್ತಾ ಇದಾರೆ. ಬಟ್ 6ನೇ ವಾರ್ಡಿಗೆ ಏನು ದ್ವೇಷ ಐತೋ ಗೊತ್ತಿಲ್ಲ, ಉಪ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ PDOದವರಿಗೂ. ಆದರೆ ಮತ್ತು ಸದಸ್ಯರು, ಗ್ರಾಮ ಪಂಚಾಯತಿ ಮೆಂಬರು ಅವರಿಗೂ ಏನು ದ್ವೇಷ ಐತೆ ಗೊತ್ತಿಲ್ಲ. ಬಟ್ ಎಲೆಕ್ಷನ್ ಟೈಮ್ ದಿವಸ ಕಂಟಿನ್ಯೂ ಬರ್ತಾರೆ ಸರ್. ಮನೆ ಉದ್ದೆಲ್ಲ ಅಡ್ಡ ಬಂದ್ಬಿಟ್ಟು ಓಟ್ ಹಾಕಿ ನಿಮ್ಮ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳ್ತಾರೆ ಸರ್. ಯಾರೋ ಒಂದು ಒಂದು ಇವತ್ತಿಗೂ ಒಂದು ಒಬ್ಬರು ಬಂದು ಹೋಗಿಲ್ಲ ಸರ್. ಮೊನ್ನೆ PDOದವ್ರಿಗೆ ಹೇಳಿದ್ರೆ ನಿಮ್ಮ ಮೇಲೆ ಕೇಸ್ ಕೊಡ್ತೇವೆ, ಆಮೇಲೆ ಕಡೆ ಏನಾರ ಫೋನ್ ಮಾಡಿದ್ರೆ ನಾವು ಅತಿ ಐತಿ, ನಿಮ್ಮ ಮೇಲೆ ಕೇಸ್ ಕೊಡ್ತೇವೆ, ನಮ್ಮ ಮನೆಯವ್ರು ಎತ್ತಾರೆ, ಹಂಗೆ ಹಿಂಗೆ ಅಂತ ನಮಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಇವತ್ತಿಗೂ ಈಗ ನಾವೇನೋ ಅಡ್ಡಾಡ್ತಿದ್ವಿ ಸರ್, ವಯಸ್ಸಾದವ್ರು ಆ ಕಡೆ ಕೇರಲ್ಲಿ ನೀಲಮ್ಮ ಅಂತ ಒಬ್ರು ಅದಾರೆ, ಅವ್ರಿಗೆ ಮಕ್ಕಳೆಲ್ಲ ಗಂಡಿಲ್ಲ, ವಯಸ್ಸಾಗಿದೆ, 76 ವಯಸ್ಸು ಆ ಅಮ್ಮಗೆ. ಆ ಅಮ್ಮ ಮನಿದ್ದ ಒಳಗೆ ಹೋಗ್ಬೇಕು, ಅಂಗಡಿಗೆ ಹೋಗ್ಬೇಕಂದ್ರು ಆ ಅಮ್ಮನೇ ಹೋಗ್ಬೇಕು, ಮತ್ತೆ ಯಾರು ಇಲ್ಲ. ಆ ರೋಡು ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಅಡ್ಡಾಡಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ವರ್ಷನೂ ಒಂದ್ ಲೋಡ್ ಏರ್ಸ್ತಾರೆ, 10 ಲೋಡು 15 ಲೋಡಿನ ಬಿಲ್ ಬರ್ಕಂತ ಇದಾರೆ. ಒಬ್ರು ತಿರುಗಿ ನೋಡಲ್ಲ. ಅಲ್ಲಿ ಒಂದ್ ಲೋಡ್ ಏರ್ಸಿದ್ದು ಅಲ್ಲಿ ಒಂದ್ ಫೋಟೋ ತಗೊಂಡು ಅಲ್ಲಿ ಒಂದ್ GPS ಹಾಕೊಂಡು ಅಲ್ಲೇ ಹೋಗ್ತಾ ಇದಾರೆ ಹೊರತು ಇಲ್ಲಿಗೆ ಯಾರೋ ಬರ್ತಾ ಇಲ್ಲ. ಇಲ್ಲಿ ನೀರಿಂದು ಸೌಕರ್ಯ ಇಲ್ಲ.
ಎಷ್ಟು ವರ್ಷದ ಸಮಸ್ಯೆ ಇದು?
ಸರ್? ಇದು ಕಂಟಿನ್ಯೂ ಆಗ್ತಾ ಇದೆ, ಕಂಟಿನ್ಯೂ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇದಾವೆ. ಬಟ್ ಅಧ್ಯಕ್ಷರು ತಿಂಗಳಿಗೆ 2 ಸತಿ ಅಧ್ಯಕ್ಷರಾಗ್ತಾರೆ ಹೊರತು ಇಲ್ಲಿ ಒಂದ್ ರೋಡು ಅಭಿವೃದ್ಧಿ ಆಗಿಲ್ಲ ಸರ್. ಇಲ್ಲಿ
ಅಲ್ಲ, ಎಷ್ಟು ವರ್ಷದಿಂದ ಐತಿ ಈ ಸಮಸ್ಯೆ?
ಈ ರೋಡ್ ಈ ಹುಟ್ಟಿಂದ ಹಂಗ ಐತಿ ಸರ್. ವರ್ಷನೂ ಕಂಪ್ಲೇಂಟ್ ಮಾಡ್ತಾ ಇದೆ ಮಳಿ ಬಂದಾಗೆ. ಮೊನ್ನೆ PDO ಬರ್ತಾರೆ, ಮಳಿ ಬಂದಿದೆ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದಾರೆ. PDO ಮಳಿ ಬಂದ್ರೆ ನಾವು ಊಟ ಮಾಡೋದ್ ಬಿಡೋದಾಗತ್ತೆ ಸರ್? ಈ ವಯಸ್ಸಾದ್ರೆ ಅಡ್ಡಾಡೋದಾಗಲ್ಲ ಸರ್. ಅವ್ರು PDOದವ್ರಿಗೆ ಹೇಳಿದ್ರೆ ನಿಮ್ಮ ಜಾಸ್ತಿ ಮಾತಾಡಿದ್ರೆ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂತ ನಮಗೆ ಅವರ್ಸ್ ಹಾಕ್ತಾರೆ ಸರ್ ಅವರು.
ಯಾರು PDOನಾ?
PDOದವ್ರ ಹೆಸರು ಅವ್ರಿಗೂ ಫೋನ್ ಮಾಡಿದ್ರು ಸರ್, ಬರ್ತಾರಂತೆ. ಬಟ್ ಇದನ್ನ ಸಂಪೂರ್ಣ ಮಾಹಿತಿ ನೀವು ನಿಮಗೊಂದು thanks ಹೇಳಕ್ ಆಗುತ್ತೆ ಸರ್ ನಮಗೆ. ಯಾಕಂದ್ರೆ ಬೆಂಗಳೂರಲ್ಲಿ GT ಮಾಲಲ್ಲಿ ನೀವು ಮಾಧ್ಯಮದರಿಂದನೇ ರೈತರು ಇವತ್ತು ಬೆಂಗಳೂರು GT ಮಾಲಲ್ಲಿ ಅದೊಂದು ದೊಡ್ಡ ಪ್ರತಿಭಟನೆ ಮಾಡಿಬಿಟ್ಟು ನಮಗೊಂದು ಸಹಾಯ ಮಾಡಿದಿರಿ ಸರ್ ರೈತರಿಗೆ. ಇದು ಒಂದು ಅದೇ ತರ ಪಬ್ಲಿಕ್ ಮಾಡಿಬಿಟ್ಟು ನಮಗೆ ಬೆನ್ನೆಲುಬಾಗಿ ನಿಲ್ಬೇಕು ಸರ್ ನೀವು.
ಇವರು ರಸ್ತೆ ಮಾಡ್ಕೊಡೋ ಅಂತಂದು ನಾವು ಏನಾರ ಗ್ರಾಮ ಪಂಚಾಯತಿಗೆ ಸತತ ನಾನು ನಮ್ಮ ಅಪ್ಪಾಜಿ ಓಡಾಡಿದ ಕಾಲಕ್ಕೆ ಮುಗಿದು ಈಗ ಸತತ ನಾನು 4 ವರ್ಷ ಓಡಾಡಕತ್ತು ಗ್ರಾಮ ಪಂಚಾಯತಿಗೆ. ಸತತ 4 ವರ್ಷ ಆದ ಓಡಾಡಕತ್ರ ಅವ್ರು ಏನಂತಾರೆ, ಇವತ್ತು ನಾಳೆ ಮಾಡ್ತೇವೆ ನಾಡ್ದ ಮಾಡ್ತೇವೆ ಅಂತಂದು. ಇಲ್ಲಿದ್ದ ಹಿಂಗೊಂದು ಒಂದು ಕುಡಿ ನೀರು ನಲ್ಲಿ ಮಾಡಲಿ, ಬರೀ ಒಂದು ನೆಲ್ಲಿ ನೀರು ಕುಡಿಯಕಂದ್ರೂ ಇಲ್ಲಿ ದೊಡ್ಡ ಅಭಾವ. ಬ್ಯಾಸಿಗೆ ಬಂತಂದ್ರೆ ಈ ಮಳೆಗಾಲದಾಗ ನೀರು ಅಷ್ಟ, ಮಳೆಗಾಲದಾಗ ನೀರು ಒಂದು ಸಿಗಲ್ಲ ಮನೆಗೆ. ಅಲ್ಲಿ ಮ್ಯಾಗ್ರ ಮ್ಯಾಗ್ರರಿಗೆ ಶಿವಪ್ಪ ಬಡಾವಣೆ ಹೋಗ್ತೈತಿ ದಾರಿ ಸೀದಾ ನಮ್ಮ ಮನೆಗೆ ಅಂತಂದಲ್ಲ ಶಿವಪ್ಪ ಬಡಾವಣೆ ಹೋಗತ್ತೆ. ಅಲ್ಲಿ ನಿಮ್ಮ ಮನೆಗೆ ನೆಲ್ಲಿ ಅಂತ ಕೇಳ್ತಾರೆ. ಯಾಕೆ ನಮ್ಮ ಮನಸ್ಸಲ್ಲಿ ಅನ್ಸ ಇಲ್ಲಿರೋ ರೈತರು ಪೈತರು ಬದುಕೋ ಬೇಡ. ದನಕರ ಕಡೆಗೆ ಇರ್ತಾರೆ ಮನೆಗೆ, ಮನೆ 4-5 ದನಕರ ಡೈಲಿ ಇರ್ತಾವೆ ಮನ್ಯಾಗ. ಮತ್ತು ಅವ್ರೆಲ್ಲ ಜೀವನ ಹೆಂಗ? ಅಧ್ಯಕ್ಷರಿಗೆ ಅದನ್ನ ಹೇಳಿದ್ರೆ ಅದು ಕಿವಿಗೆ ಕೇಳಲ್ಲ. ಅವ್ರ ಅಧ್ಯಕ್ಷರಪ್ಪ ಅವ್ರ ಮನೆ ಮುಂದೆ ಒಂದು ಕಾಂಕ್ರೀಟ್ ಹೊಡಿಕೆ ಇರ್ತಾರ, ಆ ಕಾಂಕ್ರೀಟ್ ರೋಡಿಗೆ ಅಷ್ಟೇ ನೀರು ಬಿಡ್ಕಂತಾರೆ ಹೋಗ್ತಾ ಇರ್ತಾರೆ. ಆಮ್ಯಾಗ ನೀರಿನ ಬರಗಾಲದಾಗ ಕಾಂಗ್ರೆಸ್ ಅಧ್ಯಕ್ಷ ಸರಿ ಸತತ ನೆಲ್ಲಿ ನಿಲ್ಸಿ ಟ್ಯಾಂಕರ್ ನಿಲ್ಸ್ಕೊಂಡು ಮಿಷಿ ಹಚ್ಕೊಂತ ಅವ್ರಿಗೆ ಬಸ್ ನೀರಿಗೆ. ಈ ಬಡವರು ಬಗ್ಗರಿಗೆ ಯಾರಿಗೂ ನೀರಿಲ್ಲ. ಈ 6ನೇ ವಾರ್ಡ್ನಾಗ ಬರಗಾಲದಾಗ ಅಂತ 2 ಸರಿ ಬಂದೈತೆ ನೀರು. ಎಲ್ಲ ಹೊಲದ ತಂದು ಕುಡ್ದವ ನೀರು, ಹೊಲದ ಎಲ್ಲಿದ್ದವ್ರಿಗೆ ತರ್ಬೇಕು ನೀರು. ಅವ್ರ ಮನೆಗೆ ಆದ್ರೆ ಟ್ಯಾಂಕರ್ ತಗೊಂಡ್ ಬಿಡ್ಕಂತಾರ. ಈ ನಂಬರ್ ದುಂಡಪ್ಪ ಅನ್ನೋರು ಹೇಳಿದ್ರ, ಏ ಬಿಲ್ ಆಗಿಲ್ಲ ಬಿಲ್ ಆಗಿಲ್ಲ, ನಾನೇನು ಮಾಡಲಿ, ಸರ್ಕಾರ ಲಾಸ್ನಾಗ ಐತಿ. ಸರ್ಕಾರದ ಇವ್ರ ಮಧ್ಯೆ ಹಾಕ್ತಾರೆ, ಸರ್ಕಾರದ ಹಾಕ್ತಾರ. ಇವ್ರು ಒಂದು ನೋಟಿಸ್ ಕಳ್ಸಿದ್ರೆ ಅವ್ರು ಹಾಕ್ತಾ ಹಾಕ್ತಾರೆ ಸರ್ಕಾರದವ್ರು. ಈ ರೋಡ್ ಯಾರು ನೋಡಿದ್ರೆ ಯಾರು ಬಿಡಲ್ಲ, ಅವ್ರ ಮೈದ ಹಾಕ್ತಾರೆ ಮಾಡಿದಂಗೆ ಮಾಡ್ತಾರೆ ಅವರು ದುಂಡಪ್ಪನವರು. ಇದೇನಾದ್ರೂ ನಮಗೆ ಗೊತ್ತಾಗ್ತಲ್ಲ ಸರ್. ಈಗ ನೀವೇ ಏನಾರ ಮಾಡಿ ಒಂದು ದಾರಿ ಬಿಡ್ಕೊಡ್ಬೇಕು.
ರಮೇಶ್ ಅಂತ ಹೇಳಿ ಸರ್. ನಾವು ಇವಾಗ ಹುಟ್ಟಿಸ್ಲಿಕ್ಕೆ ಇಲ್ಲೇ ಇರೋದು. ನಾವು ಇಲ್ಲಿ ನೋಡಕಚ್ಚಿ ಸುಮಾರು ಅಂದ್ರೆ ಒಂದು 32 ವರ್ಷ ಆಯಿತು. ನಾವು ಹುಟ್ಟಿದ ಮೇಲಿಂದ ನೋಡ್ತಾ ಇದೀವಿ, ಒಂದು ರೋಡ್ ಇಲ್ಲ, ಒಂದು ಚರಂಡಿ ಇಲ್ಲ. ಭಾಳ ಎನಿಥಿಂಗ್ ಭಾಳ ಇಶ್ಯೂ ಕ್ರಿಯೇಟ್ ಮಾಡ್ತಾ ಇದಾರೆ. ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಒಂದು ಚರಂಡಿ ಮಾಡಿದಾರಪ್ಪ ಅಂದ್ರೆ ನೀರು ಹೋಗಲ್ಲ ಅದಕ್ಕೆ. ಇಲ್ಲಿ ಚರಂಡಿ ಮಾಡಿದ್ದಾರೆ, ಬಟ್ ಇಲ್ಲಿವರೆಗೆ ಐತೆ. ಬಟ್ ಅದಕ್ಕೆ ಒಂದು ಫೆಸಿಲಿಟಿ ಅಂತಂದು ಯಾವ್ದಕ್ಕೆ ಬರ್ತಾ ಇಲ್ಲ ಅವ್ರು. ಫ್ರಂಟಿ ನೋಡಿದ್ರೆ ಅಲ್ಲಿ ಎಷ್ಟೊಂದೆಲ್ಲ ಚಪಾಟಿ ಐತೆ, ಅಲ್ಲಿಂದ ಆ ಕಡೆಗೆ ಒಂದು ಸ್ವಲ್ಪ ಒಂದು 2 ಮೀಟ್ರ್ ತೆಗೆದು ಹಂಗೆ ಹೋಗ್ತಾರೆ. ಅಲ್ಲಿ ಕಡ್ಡಿ ಕಸ ಎಲ್ಲ ಭಾಳ ಐತೆ. ಇಲ್ಲಿಂದ ನೀರು ಹೋಗ್ಬೇಕು ಅಂದ್ರೆ ಅಲ್ಲಿ ಕಟ್ಟುತ್ತೆ. ಅಲ್ಲಿ ಇಲ್ಲಿ ಅಷ್ಟು ಎಲ್ಲ ಮುಚ್ಕೊಂಡು ಹೋಗಿದಾವೆ. ಹಿಂದ್ಗಡೆ ಬ್ಯಾಕ್ ಸೈಡು ಒಂದು ಚರಂಡಿ ಇಲ್ಲ, ಫ್ರಂಟು ಚರಂಡಿ ಐತೆ, ಬಟ್ ಅದು ಮುಚ್ಕೊಂಡು ಹೋಗೈತೆ, ಕ್ಲೀನೆಸ್ ಇಲ್ಲ. ಇಲ್ಲಿ ರೋಡ್ ಮಾತ್ರ ಐತಲ್ಲ, ಇದೇ ವರ್ಷ ವರ್ಷನಾಗ್ಲಿ ಇದೇ ಕ್ರಿಯೇಟ್ ಆಗ್ತಿರೋದು. ಇನ್ನೊಂದು ಅಲ್ಲಿ ವಯಸ್ಸಾದರಲ್ಲಿ ಮೇಲೆ ಒಂದು ಅಜ್ಜಿ ಅದಾರೆ, ಅಲ್ಲಿಂದ ಇಲ್ಲಿ ಬರೋಕು ಅಂದ್ರೆ ಆಗಲ್ಲ ಅವ್ರಿಗೆ. ಅವ್ರ ಮನೆಗೂ ಗಂಡು ಮಕ್ಳಿಲ್ಲ. ಆ ಕಡೆ ಕೆರೆಗೂ ಐತೆ ಒಂದು, ಆ ಕಡೆ ಏರಿಯಾದಾಗೂ ಅಲ್ಲಿ ಒಂದು ಎಮ್ಮೆ ಐತೆ ವಯಸ್ಸಾಗಿದ್ದು, ಅದರಲ್ಲೂ ಕೂಡ ಅವ್ರ ಮನೇಲಿ ಯಾರೂ ಇಲ್ಲ. ಈ ಥರ ಹಿಡ್ಕೊಂಡು PDOದವ್ರು ಮೊನ್ನೆ ಬಂದಿದ್ರು. ಮೊನ್ನೆ ಬಂದರೆ ನಮ್ಮ ಹುಡುಗರು ಏನು ಮಾತಾಡಿಲ್ಲ ಸರ್. ಅವರು ಸುಮ್ಮನೆ ಇಶ್ಯೂ ಕ್ರಿಯೇಟ್ ಮಾಡ್ತಾ ಇದಾರೆ ಹೊರತು ಏನಿಲ್ಲ. ಕಂಪ್ಲೇಂಟ್ ಮಾಡ್ತಾವೆ ಏನಾರು ಅಂದ್ರೆ ನಮ್ಮ ಮೇಲೆ ಅಂತಾರೆ. ಏನಂತ ಕಂಪ್ಲೇಂಟ್ ಮಾಡ್ತಾರೆ ಸರ್ ಅವರು? ಕಂಪ್ಲೇಂಟ್ ಮಾಡಲಿ, ನಾವು ನೋಡ್ತೀವಿ ಅದೇನಂತ ಮಾಡ್ತಾರೆ. ಒಂದು ಏರಿಯಾದಲ್ಲಿ ಅಂತ ಅಂದ್ಮೇಲೆ ಕುಷ್ಟ್ರಿಗೆ ಕಂಪ್ಲೇಂಟ್ ಮಾಡಲಿ. ಅವ್ರೇನು ಅವರು ನಾವೇ ನೋಡೇ ಬೇಡ. ಯಾಕೆ ನಮಗೆ ಅಷ್ಟಕ್ಕನ ಅಧಿಕಾರ ಇಲ್ವಾ ಕೇಳೋಕ್ಕೆ? ಎಲೆಕ್ಷನ್ನಿಗೆ ಅಂತ ಬರ್ತಾರೆ ಓಟ್ ಕೇಳೋಕ್ಕೆ. ಫಸ್ಟ್ ಆಫ್ ಆಲ್ ಎಲೆಕ್ಷನಿಗೆ ಬಂದರೆ ಏನಂತಾರೆ ಅಂದ್ರೆ, ಇಲ್ಲ ಮಾಡಿಸ್ತೀವಿ ಮಾಡಿಸ್ತೀವಿ. ಮೊನ್ನೆ ಕೇಳಿದ್ರೆ ಇದೇ ಮೆಂಬರ್ನೇ ಕೇಳಿದ್ವಿ ಮೊನ್ನೆನಾಗಿ ಬಂದಾಗ PDO ಜೊತೆಗೆ. ಅವಾಗ ಏನಂದ್ರು ಅಂದರೆ, ಇವರು ಇಲ್ಲ ಸರ್ಕಾರದ ದುಡ್ಡಿಲ್ಲ, ನಾವೇನು ಮಾಡಲಿ ಅಂತಾರೆ. ಯಾಕೆ ಇಷ್ಟು ದಿವಸ ಸರ್ಕಾರದ ದುಡ್ಡೇ ಇದ್ದಿಲ್ವಾ? ಇವರು ಇವ್ರು ಇವ್ರು ಓಡಾಡೋ ಹತ್ರ ಈ ಚರಂಡಿ ವಿತ್ ರೋಡು ಭಾಳ ಕ್ಲೀನೆಸ್ ಆಗಿ ಮಾಡಿಸ್ಕೊಂಡಾರೆ. ಇಲ್ಲಿ ಯಾಕೆ ಸರ್ ಈ ರೋಡ್ ಈ ಥರ ಮಾಡ್ತಾ ಇದಾರೆ? 6ನೇ ವಾರ್ಡ್ ಸರ್ ಇದು. ಈ 1 2 3 ರೋಡ್ ಮಾತ್ರ ಇವು ಕಂಪಲ್ಸರಿ ಅಂದ್ರೂ ಒಟ್ಟ ಬರುತ್ತಲ್ಲ ಸರ್. ಅವರು ಆ ಕಡೆ ಮಾಡಿಸಿದಾರೆ ಚರಂಡಿನ, 2 ಚರಂಡಿ ಇದಾವೆ ಸರ್. ಈ ಕಡೆ ಏನಾಯ್ತು ಸರ್, ಇದು ಒಂದು ಏರಿಯಾ, ಅದು ಒಂದು ಏರಿಯಾ, ಎರಡು ಏರಿಯಾಕ್ಕೆ ಮಾತ್ರ ಒಟ್ಟು ಅವ್ರು ರೆಸ್ಪಾನ್ಸ್ ಕೊಡ್ತಾ.